ಜೆಸಿಐ ಒಂದು ಅಂತಾರಾಷ್ಟ್ರೀಯ ಯುವ ವ್ಯಕ್ತಿತ್ವ ವಿಕಸನ ಸಂಸ್ಥೆಯಾಗಿದ್ದು, ಕಳೆದ 110 ವರ್ಷಗಳಿಂದ ಜಗತ್ತಿನ 125ಕ್ಕೂ ಹೆಚ್ಚಿನ ರಾಷ್ಟ್ರದಲ್ಲಿ ಸಕ್ರಿಯವಾಗಿ ಸಮಾಜಮುಖಿ ಕಾರ್ಯ ಮಾಡುತ್ತಾ ಬಂದಿದೆ. ಜೆಸಿಐ ಭಾರತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೆಪ್ಟೆಂಬರ್ 9ರಿಂದ ಸೆಪ್ಟೆಂಬರ್ 15ರವರೆಗೆ ಜೆಸಿ ಸಪ್ತಾಹವನ್ನು ಆಯೋಜಿಸಿದ್ದು, ಜೆಸಿಐ ಚಿಕ್ಕಮಗಳೂರು ಮಲ್ನಾಡ್ ವತಿಯಿಂದ ಚಿಕ್ಕಮಗಳೂರಿನ ವಿವಿಧೆಡೆ 7 ದಿನಗಳ ಕಾಲ ವಿವಿಧ ಸಾಮಾಜಿಕ ಕಳಕಳಿ, ತರಬೇತಿ, ಆಟೋಟ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜೆಸಿಐ ಚಿಕ್ಕಮಗಳೂರು ಮಲ್ನಾಡ್ ಘಟಕದ ಅಧ್ಯಕ್ಷರಾದ ಜೆಸಿ ಪ್ರದೀಪ್ ಹೇಳಿದರು.
ಜೆಸಿ ಅಂದರೆ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ವತಿಯಿಂದ ಜೆಸಿ ಸಪ್ತಾಹ, ಜೆಸಿ ವೀಕನ್ನು ಆರ್ಗನೈಸ್ ಮಾಡಬೇಕು ಅಂತ. ಇದು ಕಂಪಲ್ಸರಿ. ನಾವು ಎಂಟೈರ್ ಪ್ರತಿ ವರ್ಷನೂ ಒಂದು ವಾರದ ಒಂದು ಟ್ರೈನಿಂಗ್ ಆಗಲಿ, ಒಂದು ಇವೆಂಟ್ಗಳಾಗಲಿ ಮಾಡಬೇಕು ಅಂತ ಮೇಲಿಂದನೇ ಇರುತ್ತೆ ನಮಗೆ ಆರ್ಡರ್ಸ್ JCI junior chamber ಇಂಟರ್ನ್ಯಾಷನಲಿಂದ. So JCI Bharat, sir, ಮೊದಲಿಗೆ ನಾನು ಜೆಸಿಐ ಬಗ್ಗೆ ಹೇಳಬೇಕು ಅಂತಂತಂದರೆ, ಜೆಸಿಐ 2000 ಅಲ್ಲ, 1990, 1915, 1915ರಿಂದ ಇದು ಸ್ಟಾರ್ಟ್ ಆಗಿದೆ. ಇದರ ಮುಖ್ಯವಾಗಿ ಉದ್ದೇಶ ಬಂದ್ಬಿಟ್ಟು 18ರಿಂದ 40 ವರ್ಷದ ಯುವಕರಿಗೆ ಒಂದು ಟ್ರೈನಿಂಗ್ಸ್, ಅಂದರೆ ಸ್ವಾವಲಂಬಕವಾಗಿ ಬದುಕುವಂಥ ಒಂದು ಸ್ಫೂರ್ತಿನ ಅವರಲ್ಲಿ ತುಂಬಿಸ್ಬೇಕು ಅಂತ ಹೇಳ್ಬಿಟ್ಟು, ವ್ಯಕ್ತಿ ವಿಕಸನವಾಗಲಿ, ಅವರಿಗೆ ಕೌಶಲಾಭಿವೃದ್ಧಿ ಬಗ್ಗೆ ಆಗಲಿ, individual development, individual personality development ಬಗ್ಗೆ ಒಂದು ಕಾನ್ಸಂಟ್ರೇಷನ್ ಇಟ್ಕೊಂಡು ಈ ಸಂಸ್ಥೆ ವರ್ಕ್ ಮಾಡ್ತಾ ಇದೆ. ಜೊತೆಯಲ್ಲೇನೆ ಬೇರೆ ಸಂಘ ಸಂಸ್ಥೆಗಳು ಮಾಡೋ ಹಾಗೇನೆ ಈ ಸಂಸ್ಥೆನೂ ಕೂಡ ಒಂದು ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ತೊಡ್ಕೊಂಡಿದೆ. ಈ ರಕ್ತದಾನ ಶಿಬಿರ ಆಗಿರಲಿ, ಇಲ್ಲ ಒಂದು ಎಂಪವರ್ಮೆಂಟ್ ಆಗಿರಲಿ, ಎಂಪ್ಲಾಯ್ಮೆಂಟ್ ಬಗ್ಗೆ ಟ್ರೈನಿಂಗ್ ಕೊಡೋದಾಗಲಿ, IT ಫೀಲ್ಡಲ್ಲಾಗಲಿ, ಈ ಸಂಸ್ಥೆಯಿಂದ ಟ್ರೈನಿಂಗ್ ಪಡ್ಕೊಂಡಿರೋ ಸುಮಾರು ಜನ ವ್ಯಕ್ತಿಗಳು ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ, ಇನ್ಕ್ಲೂಡಿಂಗ್ ಪೊಲಿಟಿಕಲ್ ಫೀಲ್ಡಲ್ಲಿ ಕೂಡ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಸಿಐ ಭಾರತದ ನಿರ್ದೇಶನದಂತೆ ಮೊದಲ ದಿನದಂದು ಜೆಸಿಐ ಬಾವುಟವನ್ನು ನಗರದ ಇನ್ನೋವೇಟಿವ್ ಸ್ಕೂಲ್ನಲ್ಲಿ ಹಾರಿಸುವ ಮೂಲಕ 7 ದಿನಗಳ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಎರಡನೇ ದಿನ ಡಿಜಿಟಲ್ ವಿಷಯದ ಕುರಿತು ಇದೇ ಶಾಲೆಯಲ್ಲಿ ತರಬೇತಿ ಹಾಗೂ ಮಹಿಳೆಯರಿಗೆ ಕೌಶಲ್ಯ ತರಬೇತಿಯನ್ನ ಆಯೋಜಿಸಲಾಗಿದೆ. ಮೂರನೇ ದಿನ ಜೆಸಿ ಸದಸ್ಯರಿಗೆ ಒಳಾಂಗಣ ಕ್ರೀಡೆಗಳು ಹಾಗೂ ಜುಂಬಾ ಅವಧಿಯನ್ನ ಹಮ್ಮಿಕೊಂಡಿದ್ದು, ನಾಲ್ಕನೇ ದಿನ ಉದ್ಯಮಿಗಳಿಂದ ಭಾಷಣ, ಐದನೇ ದಿನ ಮಾನವ ಹಕ್ಕುಗಳ ಕುರಿತು ಕಾರ್ಯಕ್ರಮ ಮತ್ತು ಆರನೇ ದಿನಕ್ಕೆ ನಗರದ ವಿವಿಧ ಪ್ರಜೆಗಳಿಂದ ಜೆಸಿಐ ಸೇರ್ಪಡೆಗೊಳ್ಳಲು ಆಹ್ವಾನ ನೀಡುವುದು ಮತ್ತು ಕೊನೆಯ ದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ವಿಜೃಂಭಣೆಯಿಂದ ಜೆಸಿ ಸಪ್ತಾಹವನ್ನು ಸಂಪನ್ನಗೊಳಿಸಲಾಗುವುದು ಎಂದು ಹೇಳಿದರು.
ಸೊ ಇದೇ ಸಂಸ್ಥೆಯ ವತಿಯಿಂದ ನಾವು ಈ ಒಂದು 9ನೇ ತಾರೀಕಿಂದ, ಅಂದರೆ ಇವತ್ತಿಂದ, ಇದೇ ಫಸ್ಟ್ ದಿನದಲ್ಲಿ ಪ್ರೆಸ್ ಮೀಟಿಂದನೇ ಸ್ಟಾರ್ಟ್ ಆಗ್ಬಿಟ್ಟು 15ನೇ ತಾರೀಕು ಸೆಪ್ಟೆಂಬರ್ 15ರವರೆಗೂ ಕಾರ್ಯಕ್ರಮಗಳಿರುತ್ತೆ. ಸೊ ಇವತ್ತಿನ ದಿನದಲ್ಲಿ ನಡೆದ ಹಾಗೆ ಇವತ್ತು ಪ್ರೆಸ್ ಮೀಟಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡೇ 2, ನಾಳೆ ದಿನ JCI non JC adults ಅಂತಂತಂದ್ರೆ ಹೊರಗಡೆ ಯುವಕರು, ನಮ್ಮ ಜೆಸಿ ಮೆಂಬರ್ಸ್ ಅಲ್ದಲ್ಲೇ ಹೊರಗಡೆ ಯುವಕರಿಗೆ ಒಂದು ಡಿಜಿಟಲ್ ಫೀಲ್ಡಲ್ಲಿ ಒಂದು ಟ್ರೈನಿಂಗ್ ಕೊಡೋದಾಗ್ಲಿ, ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಾಗ್ಲಿ ಮಾಡ್ತೀವಿ. ಹಾಗೇನೆ ಸ್ಕಿಲ್ ಬೇಸ್ಡ್ ವರ್ಕ್ಶಾಪ್ಗಳಿರುತ್ತೆ. ಈಗ ಕೆಲವು ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ ಆಗಲಿ, ಇದು ಟೈಲರಿಂಗ್ ಆಗಲಿ ಕಲಿಯೋದಿರುತ್ತೆ, ಅವ್ರಿಗೆ ಆ ಫೀಲ್ಡಲ್ಲಿ ಕೆಲಸ ಮಾಡೋ ಹಂಗೆ ಒಂದು ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ. ಹಾಗೆ ಡೇ 3, ಮೂರನೇ ದಿನ 11 ಸೆಪ್ಟೆಂಬರ್ಗೆ ನಮ್ಮ ಜೆಸಿ ಮೆಂಬರ್ಸ್ ಅದಲ್ದಲೇ ಹೊರಗಡೆ ಅವರಿಗೂ ಕೂಡ ಕೆಲವೊಂದು ಟ್ರೈನಿಂಗ್ ಸೆಷನ್ಸ್ ಇರುತ್ತೆ, ಲೈಕ್ ಮತ್ತೆ ಇಂಡೋರ್ ಸ್ಪೋರ್ಟ್ಸ್ ಇರುತ್ತೆ. ಹಾಗೇನೆ ಅವ್ರಿಗೆ ಒಂದು ಹೆಲ್ತ್ ಅವೇರ್ನೆಸ್ ಇದಿರುತ್ತೆ, ಕ್ಯಾಂಪ್ಸ್ ಇರುತ್ತೆ, ಜುಂಬಾ ಕ್ಲಾಸಸ್ ಆಗಲಿ, ಯೋಗ ಕ್ಲಾಸಸ್ ಆಗಲಿ, ಈ ಥರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು. ನಾಲ್ಕನೇ ದಿನಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಬಿಸ್ನೆಸ್ ಕನ್ಸರ್ನ್, ಈ ಕೆಲವೊಂದು ಪ್ರೊಪ್ರೈಟರ್ಗಳಿರ್ತಾರೆ, ಅವರಿಗೆ ಒಂದು ಬೋರ್ಡ್ ಮಾಡಿಸ್ಕೊಡೋದಾಗ್ಲಿ, ಆಮೇಲೆ ಬಿಸ್ನೆಸ್ ಟಾಕ್, ನಾವು ಹೇಗೆ ಒಬ್ಬ ವ್ಯಕ್ತಿ ತಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಅವ್ನು ಏನೇನು ಮಾಡಬೇಕು, ಆ ಥರ ಒಂದು ಅನುಕೂಲ ಆಗುವಂಥದ್ದು ಒಂದು ಟ್ರೈನಿಂಗ್ ಸೆಷನ್ಸ್ ಕಂಡಕ್ಟ್ ಮಾಡಬೇಕು ಅಂತಿದ್ದೀವಿ. ಹಾಗೆ ಐದನೇ ದಿನಕ್ಕೆ ಸಂಬಂಧಪಟ್ಟಂಗೆ ನಾವು ಪಬ್ಲಿಕ್ ಸಿಗ್ನೇಚರ್ ಅಂತಂದ್ರೆ ಜೆಸಿಐ ಬಗ್ಗೆ ಒಂದು ಸಾರಾಂಶವಾಗಿ ಪಬ್ಲಿಕ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ನಮಗೆ ಮೇಲಿಂದ ಇರೋದು. ಹಾಗೇನೆ ಅದ್ರ ಮುಂದುವರೆದ ಭಾಗವಾಗಿ ನಾವು ಯುವಕರಲ್ಲಿ ಜಾಗೃತಿ ಮೂಡಿಸೋದು, ನೋಡಪ್ಪ ಜೆಸಿಐ ಅಂದ್ರೆ ಈ ತರ ಇರುತ್ತೆ, ಇದರ ಸಂಬಂಧಪಟ್ಟಂಗೆ ನಿಮಗೆ ಈ ಅನುಕೂಲ ಸಿಗುತ್ತೆ, ಇದರಿಂದ ಒಂದು ಎಫೆಕ್ಟಿವ್ ಪಬ್ಲಿಕ್ ಸ್ಪೀಚ್ ಅನ್ನೋದನ್ನು ಮಾಡೋದಾಗ್ಲಿ, ಸ್ಪೀಚ್ ಕ್ರಾಫ್ಟ್ ಕಲಿಯೋದಾಗ್ಲಿ, ಒಂದು ವೇದಿಕೆನ ನಾವು ಸಜ್ಜು ಮಾಡ್ಕೊಂಡು ಹೇಗೆ ಮಾತಾಡುವಂತ ಒಂದು ಕೌಶಲ್ಯತೆನ ಹೇಳ್ಕೊಡುವಂಥದ್ದು ಒಂದು ಇದಿರುತ್ತೆ. ಆಮೇಲೆ ನಾವು ಅದೇ ನೆಕ್ಸ್ಟ್ ಮುಂದುವರೆದ ಭಾಗವಾಗಿ ಎಲ್ಲ ಪಬ್ಲಿಕ್ ಇಂದನೂ ಒಂದು ಸಿಗ್ನೇಚರ್ ಕಲೆಕ್ಟ್ ಮಾಡ್ಕೋಬೇಕು ಅಂತಿದ್ದೀವಿ. ಅಂದ್ರೆ ಯಾರ್ಯಾರು ನಮಗೆ ಜೆಸಿಐ ಬಗ್ಗೆ ಒಂದು ಒಳ್ಳೆ ಟಾಕ್ ಕೊಡ್ತಾರೆ, ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಹೌದು ಜೆಸಿಐ ಇಂದನೂ ಇಷ್ಟೆಲ್ಲ ಸಿಗುತ್ತೆ, ನಾವು ಸೇರ್ಬೇಕು ಅಂತ ಹೇಳಿ ಒಂದು ಮೋಟಿವೇಶನ್ ಅವರಲ್ಲೇ ತುಂಬಿ ನಾವು ಮಾಡ್ಬೇಕು ಅಂತಿದ್ದೀವಿ. ಹಾಗೆ ಕೊನೆ ದಿನದ ಸಂಬಂಧಪಟ್ಟಂಗೆ ನಾವೆಲ್ಲರಿಗೂ ಅಂದ್ರೆ ನಮ್ಮ ಜೆಸಿ ಮೆಂಬರ್ಸಿಗೆಲ್ಲರಿಗೂ ಒಂದು ಸೋಷಿಯಲ್ ಅವೇರ್ನೆಸ್ ಅಲ್ಲಿ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡಿಸ್ಬೇಕು, ಅವರ ಎಲ್ಲ ಫ್ಯಾಮಿಲಿ ಒಬ್ರೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು, ಬೆರೀಲಿ, ಎಲ್ಲರ ಜೊತೆನೂ ಬೆರೀಲಿ, ಸಮಾಜಮುಖಿ ಕೆಲಸಗಳು ಮಾಡ್ಲಿ ಅಂತ ಹೇಳಿ ಈ ತರ ಒಂದು ಇವೆಂಟ್ಸ್ಗಳು ಕಂಡಕ್ಟ್ ಮಾಡ್ಬಿಟ್ಟು ಎಂಟೈರ್ ಸಪ್ತಾಹದಲ್ಲಿ ಕೊನೆ ದಿನಕ್ಕೆ ಮುಕ್ತಾಯಗೊಳ್ಳುತ್ತೆ.
ಸೊ ಇದು ಜೆಸಿಐದು ಜೆಸಿ ವೀಕಿನ ಮುಖ್ಯ ಉದ್ದೇಶ. ಹಾಗೆಯೇ ನವೆಂಬರ್ ತಿಂಗಳಲ್ಲಿ ನವೆಂಬರ್ 1, 2 ಝೋನ್ ಕಾನ್ ಮಾಡಬೇಕು ಅಂತಿದ್ದೀವಿ. ಇದೇ ಚಿಕ್ಕಮಂಗ್ಳೂರಲ್ಲಿ. ಇದು ನಮಗೆ ಬಹಳ ಸಂತೋಷದ ವಿಚಾರ. ಎಂಟೈರ್ ಸುಮಾರು ವರ್ಷಗಳಿಂದ ಇದು ಫಸ್ಟ್ ಟೈಮ್ ನಮ್ಮ ಜೆಸಿಐ ಚಿಕ್ಕಮಂಗ್ಳೂರಲ್ಲಿ ಇದೊಂದು ಇವೆಂಟ್ ಆರ್ಗನೈಸ್ ಆಗೋದಕ್ಕೆ ನಮಗೊಂದು ಚಾನ್ಸ್ ಸಿಕ್ಕಿದೆ. ಹಾಗೆಯೇ ನಮ್ಮ ಎಂಟೈರ್ ಝೋನಲ್ಲಿ ಇದುವರೆಗೂ ಯಾರೂ ಆಗಿರಲಿಲ್ಲ. ಝೋನ್ ಪ್ರೆಸಿಡೆಂಟ್ ಆಗಿ ನಮ್ಮ ಒಬ್ರು ಮೊರಾರ್ಜಿ ದೇಸಾಯಿ ಟೀಚರ್ ವಿಜಯ್ ಕುಮಾರ್ ಅನ್ನೋರು ಝೋನ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಒಂದು ಝೋನ್ ಕಾನ್ ನಡೆಯುತ್ತೆ ನವೆಂಬರ್ 1, 2. ಸೊ ಎಂಟೈರ್ ಕರ್ನಾಟಕದಿಂದ ಡೆಲಿಗೇಟ್ಸ್ ಬರ್ತಾರೆ. ಸೊ ಅದನ್ನು ಕೂಡ ಒಂದು ಸಜ್ಜಾಗಿ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಸಾಗರ್, ಪೂರ್ವ ಅಧ್ಯಕ್ಷರಾದ ರಘುನಂದನ್, ನಿರ್ದೇಶಕರಾದ ಜಯಚಂದ್ರ, ಗುರುಮೂರ್ತಿ ನಾಡಿಗ್ ಉಪಸ್ಥಿತರಿದ್ದರು.